ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ರಕ್ಷಣಾ ವಲಯದಲ್ಲಿನ ಒಂದು ಕ್ರಾಂತಿಕಾರಿ ಬದಲಾವಣೆಯ ಬಗ್ಗೆ ಮಾತನಾಡಲಿದ್ದೇವೆ. ಮಾನವನ ಇತಿಹಾಸದಲ್ಲಿ ಯಾವುದೇ ಆಯುಧ ತಯಾರಾದರೂ ಅದಕ್ಕೊಂದು ಪರಿಹಾರ ಅಥವಾ ಪ್ರತಿತಂತ್ರ ಇದ್ದೇ ಇರ್ತದೆ. ಆದರೆ ಇಡೀ ಜಗತ್ತೇ ಹೆದರುವ, ತಡೆಯೋದಕ್ಕೆ ಸಾಧ್ಯವಿಲ್ಲದ ಒಂದು ಆಯುಧವೆಂದರೆ ಅದು ಹೈಪರ್ಸೋನಿಕ್ ಮಿಸೈಲ್. ಹಾಗೂ ಈ ತಂತ್ರಜ್ಞಾನದಲ್ಲಿ ರಷ್ಯಾ ಮುಂದಿತ್ತು. ಆದರೆ ಈಗ ಭಾರತದ DRDO ವಿಜ್ಞಾನಿಗಳು ರಷ್ಯಾವನ್ನು ಮೀರಿಸುವಂತಹ ಒಂದು ಹೊಸ ಎಂಜಿನ್ ಅನ್ನ ತಯಾರು ಮಾಡಿದ್ದಾರೆ. ಹಾಗೂ ಅದುವೇ active cooled scramjet engine. So ಗೆಳೆಯರೆ, ಇವತ್ತಿನ ಈ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಈ ತಂತ್ರಜ್ಞಾನ ಹೇಗೆ ಕೆಲಸ ಮಾಡ್ತದೆ ಮತ್ತು ಭಾರತಕ್ಕೆ ಇದು ಯಾಕೆ ಮುಖ್ಯ ಅನ್ನೋದರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೂ ಇದಕ್ಕಾಗಿ ಹಗಲು ರಾತ್ರಿ ಅನ್ನದೇ ಶ್ರಮಿಸಿದ ನಮ್ಮ ಹೆಮ್ಮೆಯ DRDO ವಿಜ್ಞಾನಿಗಳಿಗಾಗಿ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಇತಿಹಾಸದುದ್ದಕ್ಕೂ ಮನುಷ್ಯರು ಯುದ್ಧಕ್ಕಾಗಿ ಅನೇಕ ಆಯುಧಗಳನ್ನು ತಯಾರು ಮಾಡಿದ್ದಾರೆ. ಅದು ಎಷ್ಟೇ ದೊಡ್ಡ ಆಯುಧವಾಗಿರಲಿ, ಅದಕ್ಕೊಂದು ಪ್ರತಿತಂತ್ರ ಅಥವಾ ಅದನ್ನು ತಡೆಯುವ ಮಾರ್ಗವನ್ನು ಕೂಡ ಮನುಷ್ಯ ಕಂಡು ಹಿಡಿದಿದ್ದಾನೆ. ಅದು ಮಿಸೈಲ್ ಆಗಿರಲಿ, ಯುದ್ಧ ವಿಮಾನವಾಗಿರಲಿ, ಟ್ಯಾಂಕ್ ಆಗಿರಲಿ ಅಥವಾ ಟ್ರಕ್ ಆಗಿರಲಿ, ಪ್ರತಿಯೊಂದಕ್ಕೂ ಪರಿಹಾರ ಇದ್ದೇ ಇದೆ. ಆದ್ರೆ ಗೆಳೆಯರೇ, ಈ ಭೂಮಿಯ ಮೇಲೆ ಎಂತಹ ಒಂದು ಆಯುಧವಿದೆ ಅಂದ್ರೆ ಅದಕ್ಕೆ ಇವತ್ತಿನವರೆಗೂ ಯಾವುದೇ ಪ್ರತಿತಂತ್ರ ಇಲ್ಲ. ಅದನ್ನು ತಡೆಯುವ ಶಕ್ತಿಯು ಕೂಡ ಯಾರಿಗಿಲ್ಲ. ಹಾಗೂ ಅದೇ ಹೈಪರ್ಸೋನಿಕ್ ಮಿಸೈಲ್. ಹೌದು, ಇವತ್ತಿನವರೆಗೂ ಈ ಹೈಪರ್ಸೋನಿಕ್ ಮಿಸೈಲ್ಗಳನ್ನು ತಡೆಯೋದಕ್ಕೆ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ ತಯಾರಾಗಿಲ್ಲ. ಇದನ್ನು ಬಾಹ್ಯಾಕಾಶದಲ್ಲಿ ತಡೆಯುವ ಮೆಕ್ಯಾನಿಸಮ್ ಕೂಡ ಯಾರ ಹತ್ತಿರವೂ ಇಲ್ಲ. ಮತ್ತು ಇದನ್ನ ಸರಿಯಾಗಿ ಟ್ರ್ಯಾಕ್ ಮಾಡುವ ಸಿಸ್ಟಮ್ ಕೂಡ ಜಗತ್ತಿನಲ್ಲಿ ಇನ್ನೂ ಬಂದಿಲ್ಲ. ಇದೊಂದು ಇನ್ವಿನ್ಸಿಬಲ್ ಅಜೇಯ ಆಯುಧ. ಅಂದ್ರೆ ನೀವು ಒಮ್ಮೆ ಇದನ್ನ ಶತ್ರುವಿನ ಮೇಲೆ ಹಾರಿಸಿದರೆ ಅದನ್ನ ತಡೆಯುವ ಧೈರ್ಯ ಅಥವಾ ಶಕ್ತಿ ಯಾರಿಗೂ ಇರುವುದಿಲ್ಲ. ಗೆಳೆಯರೇ, ಇಲ್ಲಿಯವರೆಗೆ ಈ ಅತಿ ಅಪಾಯಕಾರಿ ಆಯುಧವನ್ನು ತಯಾರಿಸುವಲ್ಲಿ ಕೇವಲ ಎರಡು ದೇಶಗಳು ಮಾತ್ರ ಸರಿಯಾಗಿ ಯಶಸ್ವಿಯಾಗಿವೆ. ಮೊದಲನೆಯದು ರಷ್ಯಾ ಮತ್ತು ಎರಡನೆಯದು ನಮ್ಮ ಭಾರತ. ಹಾಗೆ ನೋಡಿದ್ರೆ ಚೀನಾ ಮತ್ತು ಅಮೆರಿಕ ಕೂಡ ಇದನ್ನ ತಯಾರಿಸಿ ಟೆಸ್ಟ್ ಮಾಡಿವೆ. ಆದರೆ ಅವರ ಟೆಸ್ಟ್ಗಳು ಪೂರ್ಣ ಪ್ರಮಾಣದಲ್ಲಿ ಯಶಸ್ವಿಯಾಗಿಲ್ಲ. ಭಾರತ ಈಗಾಗಲೇ ಇದರ ಪರೀಕ್ಷಾರ್ಥ ಪ್ರಯೋಗ ಮಾಡಿದೆ. ಆದ್ರೆ ಗೆಳೆಯರೇ, ಒಂದು ಆಯುಧ ಸಂಪೂರ್ಣವಾಗಿ ತಯಾರಾಗಿದೆ ಅಂತ ಕರೆಯುವುದಕ್ಕಾಗಿ ಅದು ಸೇನೆಗೆ ಸೇರ್ಪಡೆಯಾಗಬೇಕು. ಸೊ ಆ ವಿಷಯದಲ್ಲಿ ಸದ್ಯಕ್ಕಂತೂ ರಷ್ಯಾ ಮಾತ್ರ ಮುಂದಿದೆ. ರಷ್ಯಾದ ಬಳಿ ಈಗಾಗಲೇ ಹೈಪರ್ಸೋನಿಕ್ ಕ್ಷಿಪಣಿಗಳಿವೆ. ಇದರಿಂದ ನಿಮ್ಗೆ ಅರ್ಥವಾಗಿರಬಹುದು ಈ ತಂತ್ರಜ್ಞಾನ ಎಷ್ಟು ರೇರ್ ಮತ್ತು ಇದನ್ನ ತಯಾರಿಸುವುದು ಎಷ್ಟು ಕಷ್ಟ ಅಂತ. ಆದ್ರೆ ಗೆಳೆಯರೇ, ಈಗ ನಿಮ್ಗೆ ಒಂದು ಮಾತನ್ನು ಹೇಳಿದ್ರೆ ನೀವು ನಂಬ್ತೀರಾ? ಯಾಕಂದ್ರೆ ಇವತ್ತಿಗೆ ಭಾರತ ಅಂತಹ ಒಂದು ಸಾಧನೆ ಮಾಡಿದೆ ಹಾಗೂ ಅದು ರಷ್ಯಾವನ್ನು ಕೂಡ ಮೀರಿಸುವಂತಹದ್ದಿದೆ. ಈಗಿರುವ ಹೈಪರ್ಸೋನಿಕ್ ತಂತ್ರಜ್ಞಾನವನ್ನ ಸೋಲಿಸುವಂತಹ ಹೊಸ ತಂತ್ರಜ್ಞಾನವನ್ನ ಭಾರತ ಈಗ ಕಂಡು ಹಿಡಿದಿದೆ. ಹೌದು, ಇತ್ತೀಚೆಗೆ ಒಂದು ಬ್ರೇಕಿಂಗ್ ನ್ಯೂಸ್ ಹೊರಬಂದಿದ್ದು, ಭಾರತದ ಹೆಮ್ಮೆಯ ಸಂಸ್ಥೆ DRDO ಒಂದು ಹೊಸ ರೀತಿಯ ಎಂಜಿನ್ ಅನ್ನ ವಿನ್ಯಾಸಗೊಳಿಸಿದೆ ಹಾಗೂ ಅದರ ಹೆಸರು ಆಕ್ಟಿವ್ ಕೂಲ್ಡ್ ಸ್ಕ್ರಾಮ್ಜೆಟ್ ಎಂಜಿನ್. ಗೆಳೆಯರೆ, ಇದನ್ನ ನೆಕ್ಸ್ಟ್ ಜನರೇಷನ್ ಹೈಪರ್ಸೋನಿಕ್ ಕ್ಷಿಪಣಿಗಳಲ್ಲಿ ಬಳಸಲಾಗುವುದು. ಇದರ ಅರ್ಥ ಏನಂದ್ರೆ, ಪ್ರಸ್ತುತ ಜಗತ್ತಿನಲ್ಲಿರುವ ಹೈಪರ್ಸೋನಿಕ್ ಮಿಸೈಲ್ಗಳಿಗಿಂತಲೂ ನಮ್ಮ ಭಾರತದ ಈ ನೆಕ್ಸ್ಟ್ ಜನರೇಷನ್ ಮಿಸೈಲ್ಗಳು ಹೆಚ್ಚು ಅಪಾಯಕಾರಿ ಮತ್ತು ಶಕ್ತಿಶಾಲಿ ಆಗಿರ್ತವೆ. ಜಗತ್ತಿಗೆ ಹತ್ತರಿಂದ ಹದಿನೈದು ವರ್ಷಗಳ ನಂತರ ಬರಬಹುದಾದ ಟೆಕ್ನಾಲಜಿಯನ್ನು ಭಾರತದ ವಿಜ್ಞಾನಿಗಳು ಇವತ್ತಿಗೆ ರೆಡಿ ಮಾಡಿದ್ದಾರೆ. ಗೆಳೆಯರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರದಿಯಲ್ಲಿ ಮೊದಲ ಬಾರಿ D R D O E T L D H C M ಅನ್ನೋ ಟಾಪ್ ಸೀಕ್ರೆಟ್ ಹೈಪರ್ಸೋನಿಕ್ ಪ್ರಾಜೆಕ್ಟ್ನಲ್ಲಿ ಹಲವಾರು ಕ್ರಾಂತಿಕಾರಿ ಸಾಧನೆಗಳನ್ನು ಮಾಡಿದೆ ಅನ್ನೋದು ಅಧಿಕೃತವಾಗಿ ಬಹಿರಂಗಪಡಿಸಿದೆ. ಈ ಪ್ರಾಜೆಕ್ಟ್ನ ಉದ್ದೇಶ ಅನೇಕ ನಿಮಿಷಗಳ ಕಾಲ ಹೈಪರ್ಸೋನಿಕ್ ವೇಗದಲ್ಲಿ ಹಾರಬಲ್ಲ, ಸಾವಿರಾರು ಕಿಲೋಮೀಟರ್ ದೂರದ ಗುರಿಗಳನ್ನ ನಿಖರವಾಗಿ ನಾಶಪಡಿಸಬಲ್ಲ long range hypersonic cruise missile ರಚಿಸುವುದು. ಸೊ ಈಗ DRDO ಇದನ್ನ ಹೇಗೆ ಪರೀಕ್ಷಿಸಿದೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಗೆಳೆಯರೆ, DRDO ಒಂದು ಸಬ್ ಸ್ಕೇಲ್ ಕಂಬಸ್ಟರ್ ಪ್ರೋಟೋಟೈಪ್ ಅನ್ನು ತಯಾರಿಸಿ ಹೈಪರ್ಸೋನಿಕ್ ವೇಗದ ಗಾಳಿ, ಸಾವಿರಾರು ಡಿಗ್ರಿ ತಾಪಮಾನ ಮತ್ತು ಬಹಳ ಜಾಸ್ತಿ ಒತ್ತಡ ಇರುವ ವಿಶೇಷ ಪರೀಕ್ಷಾ ಸೌಲಭ್ಯದಲ್ಲಿ ಪರೀಕ್ಷಿಸಿತು. ಈ ಪರೀಕ್ಷೆಯಲ್ಲಿ ಕಂಬಸ್ಟರ್ ಅರವತ್ತು ಸೆಕೆಂಡುಗಳ ಕಾಲ ನಿರಂತರ ಹಾಗೂ ಸ್ಥಿರವಾಗಿ ಕೆಲಸ ಮಾಡಿತ್ತು. ಗೆಳೆಯರೆ, ಇಡೀ ಜಗತ್ತು ಈ ಹೈಪರ್ಸೋನಿಕ್ ಎಂಜಿನ್ನಲ್ಲಿ ಸ್ಟೇಬಲ್ ಕಂಬಸ್ಟನ್ ಸಾಧಿಸುವುದು ಅತಿ ಕಷ್ಟ ಅಂತ ಹೇಳ್ತಾ ಇತ್ತು. ಆದರೆ ಈ ಅರವತ್ತು ಸೆಕೆಂಡ್ ಟೆಸ್ಟ್ ಭಾರತಕ್ಕೆ ದೊಡ್ಡ ಯಶಸ್ಸನ್ನ ನೀಡಿದೆ. ಹಾಗಾಗಿ ಇದರಿಂದ ಭಾರತಕ್ಕೀಗ ಫುಲ್ ಸ್ಕೇಲ್ ಹೈಪರ್ಸೋನಿಕ್ ಎಂಜಿನ್ ದೂರದಲ್ಲಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಗೆಳೆಯರೆ, ಇದಕ್ಕೂ ಮೊದಲು ಎರಡ್ ಸಾವಿರದ ಇಪ್ಪತ್ತರಲ್ಲಿ D R D O H S T D V prototype ಅನ್ನ ಮ್ಯಾಕ್ ಆರರ ವೇಗದಲ್ಲಿ ಯಶಸ್ವಿಯಾಗಿ ಹಾರಿಸಿತ್ತು. ಆಗ್ಲೇ ಜಗತ್ತು ಭಾರತ ಹೈಪರ್ಸೋನಿಕ್ ಕ್ಷೇತ್ರಕ್ಕೆ ಪ್ರವೇಶಿಸಿದೆ ಅನ್ನೋದನ್ನ ತಿಳಿದುಕೊಂಡಿತ್ತು. ಆದ್ರೆ ಈಗ E T L D H C M ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿದೆ. ಗೆಳೆಯರೆ, ಎಚ್ ಎಸ್ ಟಿ ಡಿ ಕೇವಲ ಸ್ಪೀಡ್ ನೀಡ್ತದೆ, ಆದರೆ E T L D H C M speed plus long range plus ದೀರ್ಘ ಸಮಯ ಹೈಪರ್ಸೋನಿಕ್ ಹಾರಾಟವನ್ನ ನೀಡ್ತದೆ. ಅಂದ್ರೆ ಈಗ ಭಾರತಕ್ಕೆ ಕೇವಲ ವೇಗ ಅಷ್ಟೇ ಅಲ್ಲ, ವೇಗ ಪ್ಲಸ್ ದೂರ ಪ್ಲಸ್ ಎಲ್ಲ ರಕ್ಷಣಾ ವ್ಯವಸ್ಥೆಯನ್ನ ತಪ್ಪಿಸುವ ಸಾಮರ್ಥ್ಯ ಇರುವ ಹೈಪರ್ಸೋನಿಕ್ ಕ್ಷಿಪಣಿ ರೂಪುಗೊಳ್ಳುತ್ತಿವೆ. ಹಾಗಾದ್ರೆ ಇದು ಯಾಕಿಷ್ಟು ದೊಡ್ಡ ವಿಷಯ? ಸೊ ನೋಡಿ ಗೆಳೆಯರೆ, ಹೈಪರ್ಸೋನಿಕ್ ಮಿಸೈಲ್ ಅನ್ಸ್ಕೊಳ್ಬೇಕಾದ್ರೆ ಅದಕ್ಕೆ ಎರಡು ಮುಖ್ಯ ಗುಣಗಳಿರಬೇಕು ಹಾಗೂ ಇದರಲ್ಲಿ ಸ್ಪೀಡ್ ಮತ್ತು ಮೆನುವರಬಿಲಿಟಿ ಎರಡು ಇವೆ. ಮೊದಲನೇದಾಗಿ ಇದರ ವೇಗದ ಬಗ್ಗೆ ಮಾತಾಡೋದಾದ್ರೆ ಅದರ ವೇಗ ಕನಿಷ್ಠ ಐದು ಮ್ಯಾಕ್ ಇರಲೇಬೇಕು. ಒಂದು ಮ್ಯಾಕ್ ಅಂದ್ರೆ ಪ್ರತಿ ಗಂಟೆಗೆ ಸುಮಾರು ಒಂದ್ ಸಾವಿರದ ಎರಡ್ನೂರದ ಐವತ್ತು ಕಿಲೋಮೀಟರ್. ಅಂದ್ರೆ ಒಂದು ಮಿಸೈಲ್ ಕನಿಷ್ಠ ಆರ್ ಸಾವಿರದ ಐನೂರು ಕಿಲೋಮೀಟರ್ ಪ್ರತಿ ಗಂಟೆಯ ವೇಗದಲ್ಲಿ ಹೋದ್ರೆ ಮಾತ್ರ ಅದನ್ನ ಹೈಪರ್ಸೋನಿಕ್ ಅಂತ ಕರೆಯಲಾಗ್ತದೆ. ಎರಡನೇದಾಗಿ ಮನವರಬಿಲಿಟಿ, ಅಂದ್ರೆ ಅಷ್ಟು ಭಯಂಕರ ವೇಗದಲ್ಲಿ ಹೋಗುವಾಗಲೂ ಅದು ತನ್ನ ದಾರಿಯನ್ನ ಬದಲಿಸುವಂತಿರ್ಬೇಕು. ದಾರಿಯಲ್ಲಿ ಬೆಟ್ಟ ಅಥವಾ ಅಡೆತಡೆ ಬಂದ್ರೆ ಅದು ತಿರುಗಿ ಅಥವಾ ಮೇಲೆ ಹೋಗಿ ತನ್ನ ಗುರಿಯನ್ನ ತಲುಪಬೇಕು. ಆದ್ರೆ ಇಲ್ಲೊಂದು ದೊಡ್ಡ ಸಮಸ್ಯೆ ಇದೆ. ಅದು ಏನಂದ್ರೆ ಹೈಪರ್ಸೋನಿಕ್ ವೇಗದಲ್ಲಿ ಹೋದಾಗ ಮಿಸೈಲ್ನ ಒಳಗಿನ ಉಷ್ಣಾಂಶ ಅಂದ್ರೆ ಟೆಂಪರೇಚರ್ ವಿಪರೀತವಾಗಿ ಏರ್ತದೆ. ಸೊ ಆ ಬಿಸಿಗೆ ಇಂಜಿನ್ ಕರಗಿ ಹೋಗುವ ಸಾಧ್ಯತೆಯೂ ಕೂಡ ಇದೆ. ಹಾಗಾಗಿ ಈಗಿರುವ ಮಿಸೈಲ್ಗಳು ಹೆಚ್ಚು ಹೊತ್ತು ಆ ವೇಗವನ್ನು ಕಾಯ್ದುಕೊಳ್ಳುವುದಕ್ಕಾಗಿ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ರಷ್ಯಾದ ಎವಾನ್ಗಾರ್ಡ್ ಮಿಸೈಲ್ ಹನ್ನೆರಡು ಸಾವಿರ ಕಿಲೋಮೀಟರ್ ದೂರ ಹೋಗಬಲ್ಲದು ಅಂತ ಹೇಳಲಾಗ್ತದೆ. ಆದರೆ ಸತ್ಯ ಏನಂದ್ರೆ ಈ ಹನ್ನೆರಡು ಸಾವಿರ ಕಿಲೋಮೀಟರ್ನಲ್ಲಿ ಅರ್ಧಕ್ಕಿಂತ ಹೆಚ್ಚು ದಾರಿಯನ್ನು ಅದು ಬೂಸ್ಟರ್ ಸಹಾಯದಿಂದ ಕ್ರಮಿಸುತ್ತದೆ. ಅಂದರೆ ಆರರಿಂದ ಏಳು ಸಾವಿರ ಕಿಲೋಮೀಟರ್ ದೂರವನ್ನು ಅದು ರಾಕೆಟ್ ಬೂಸ್ಟರ್ ಮೂಲಕ ಹೋಗ್ತದೆ. ಸೊ ಆಗ ಅದು ಹೈಪರ್ಸೋನಿಕ್ ಆಗಿರುವುದಿಲ್ಲ. ನಂತರವಷ್ಟೇ ಅದರ ಸ್ಕ್ರಾಮ್ ಜೆಟ್ ಇಂಜಿನ್ ಆನ್ ಆಗಿ ಉಳಿದ ಮೂರ್ನಾಲ್ಕು ಸಾವಿರ ಕಿಲೋಮೀಟರ್ ದೂರವನ್ನ ಹೈಪರ್ಸೋನಿಕ್ ವೇಗದಲ್ಲಿ ಕ್ರಮಿಸುತ್ತದೆ. ಇದಕ್ಕೆ ಕಾರಣವೇ ಹೀಟ್ ಅಥವಾ ಉಷ್ಣಾಂಶ. ಹೆಚ್ಚು ಹೊತ್ತು ಎಂಜಿನ್ ಆ ವೇಗದಲ್ಲಿ ಓಡಿದ್ರೆ ಬಿಸಿಯಾಗಿ ಸುಟ್ಟು ಹೋಗ್ತದೆ. ಆದರೆ DRDO ಇದಕ್ಕೆ ಒಂದು ಪರಿಹಾರವನ್ನ ಕಂಡುಹಿಡಿದಿದೆ. ಭಾರತ ತಯಾರಿಸಿರುವ ಈ ಆಕ್ಟಿವ್ ಕೋಲ್ಡ್ ಸ್ಕ್ರಾಮ್ಜೆಟ್ ಇಂಜಿನ್ ಏನಿದೆಯಲ್ಲ, ಇದು ಇಡೀ ಹನ್ನೆರಡು ಸಾವಿರ ಕಿಲೋಮೀಟರ್ ದೂರವನ್ನ ಹೈಪರ್ಸೋನಿಕ್ ವೇಗದಲ್ಲಿ ಕ್ರಮಿಸಲು ಸಹಾಯ ಮಾಡ್ತದೆ. ಇದಕ್ಕೆ ಯಾವುದೇ ಬೂಸ್ಟರ್ನ ಅಗತ್ಯವೇ ಇಲ್ಲ. ಇದು ಸಂಪೂರ್ಣವಾಗಿ ಲಾಂಗ್ ರೇಂಜ್ ಹೈಪರ್ಸೋನಿಕ್ ಮಿಸೈಲ್ ಆಗಿರ್ತದೆ. ಹಾಗಾದ್ರೆ ಇದು ಹೇಗೆ ಕೆಲಸ ಮಾಡ್ತದೆ? ಸೊ ನೋಡಿ ಗೆಳೆಯರೆ, ಇದನ್ನು ಅರ್ಥ ಮಾಡಿಕೊಳ್ಳಲು ಒಂದು ಸಣ್ಣ ಉದಾಹರಣೆಯನ್ನ ನೋಡೋಣ. ನೋಡಿ ಗೆಳೆಯರೆ, ಹಳೆಯ ಕಾಲದ ಕಾರುಗಳಲ್ಲಿ ರೇಡಿಯೇಟರ್ಗಳು ಇರ್ತಾ ಇತ್ತು. ಅದಕ್ಕೆ ನಾವು ಆಗಾಗ ನೀರು ಹಾಕಬೇಕಿತ್ತು. ಆ ನೀರು ಒಳಗಿರುವ ಫ್ಯಾನ್ನ ಸಹಾಯದಿಂದ ಎಂಜಿನ್ ಅನ್ನ ಕೋಲ್ಡ್ ಮಾಡ್ತಾ ಇತ್ತು. ಆದರೆ ನೀರು ಖಾಲಿ ಆದರೆ ಅಥವಾ ಬಿಸಿ ಆದರೆ ಮತ್ತೆ ನೀರು ಹಾಕಬೇಕಾಗಿತ್ತು. ಹಾಗೂ ಇದು ಪ್ಯಾಸಿವ್ ಕೂಲಿಂಗ್ ಆಗಿತ್ತು. ಆದರೆ ಈಗ ಬರುವ ಮಾಡರ್ನ್ ಕಾರುಗಳಲ್ಲಿ ಕೂಲಂಟ್ ಹಾಕ್ತೇವೆ. ಒಮ್ಮೆ ಕೂಲಂಟ್ ಅನ್ನು ಹಾಕಿದ್ರೆ ಸಾಕು, ಎಂಜಿನ್ ಚಾಲು ಇರುವವರೆಗೂ ಅದು ಎಂಜಿನ್ ಸುತ್ತಲೂ ತಿರುಗ್ತಾ ರೇಡಿಯೇಟರ್ ಸಹಾಯದಿಂದ ತಾನೇ ಕೂಲ್ ಆಗ್ತದೆ. ಎಂಜಿನ್ ಅನ್ನ ಸತತವಾಗಿ ಕೂಲ್ ಆಗಿಡ್ತದೆ. ಹಾಗೂ ಇದನ್ನೇ ಆಕ್ಟಿವ್ ಕೂಲಿಂಗ್ ಸಿಸ್ಟಮ್ ಅಂತ ಹೇಳ್ತಾರೆ. ಸೊ ಈಗ ಜಗತ್ತಿನಲ್ಲಿರುವ ಹೈಪರ್ಸೋನಿಕ್ ಮಿಸೈಲ್ಗಳು ಹಳೆಯ ಕಾರಿನ ರೇಡಿಯೇಟರ್ ತರಹ ಕೆಲಸ ಮಾಡ್ತಾವೆ. ಹೆಚ್ಚು ಹೊತ್ತು ಕೂಲ್ ಆಗಿರಲು ಸಾಧ್ಯವಿಲ್ಲ. ಆದರೆ ಭಾರತದ ಹೊಸ ಎಂಜಿನ್ ಮಾಡರ್ನ್ ಕಾರಿನ ಕೂಲಂಟ್ ಸಿಸ್ಟಮ್ ತರಹ ಕೆಲಸ ಮಾಡ್ತದೆ. ಮಿಸೈಲ್ ಹಾರುತ್ತಿರುವಾಗಲೇ ಈ ಸಿಸ್ಟಮ್ ಕೆಲಸ ಮಾಡಿ ಎಂಜಿನ್ ಅನ್ನ ಸತತವಾಗಿ ಕೂಲ್ ಮಾಡ್ತದೆ. ಇದರಿಂದ ಮಿಸೈಲ್ ಎಷ್ಟೇ ದೂರ ಬೇಕಾದರೂ, ಎಷ್ಟೇ ಹೊತ್ತು ಬೇಕಾದರೂ ಹೈಪರ್ಸೋನಿಕ್ ವೇಗದಲ್ಲಿ ಹಾರಬಲ್ಲದು. ಗೆಳೆಯರೆ, ಇದು ನಿಜಕ್ಕೂ DRDO ಪಾಲಿಗೆ ಒಂದು ದೊಡ್ಡ ಗೆಲುವು. ಈ ರಷ್ಯಾ, ಅಮೆರಿಕಾದಂತಹ ದೇಶಗಳಿಗಿಂತ ನಾವು ಈ ತಂತ್ರಜ್ಞಾನದಲ್ಲಿ ಮುಂದಿದ್ದೇವೆ. ಈ ತಂತ್ರಜ್ಞಾನದಿಂದ ನಮ್ಮ ಎ ಡಿ ಎ ಮತ್ತು ತೇಜಸ್ ವಿಮಾನ ತಯಾರಿಸುವವರು ಕೂಡ ಪಾಠ ಕಲಿಯಲೇಬೇಕು. ಹಾಗೇನೆ ಗೆಳೆಯರೇ, ಇದೇ ರೀತಿ ಎಮ್ಕಾ ಪ್ರಾಜೆಕ್ಟ್ ಅನ್ನು ಕೂಡ ಯಶಸ್ವಿಗೊಳಿಸಬೇಕು ಅಂತ ನಾವೆಲ್ಲರೂ ಆಶಿಸೋಣ. ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.